ಕಾಶಿ ವಿಶ್ವನಾಥನ ಪುಣ್ಯಕ್ಷೇತ್ರವನ್ನ ನದಿಯ ದಡದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಕಾಣಿಸ್ತಾ ಇದೆ, ನೀವು ಕಾಣ್ಬೋದು. ಬಾರದೇ ಇರೋರು ಇಲ್ಲಿಂದನೇ ನೋಡಿ ಆ ಪುಣ್ಯಕ್ಷೇತ್ರಕ್ಕೆ ಕೈ ಮುಗಿದು ತಾವು ಕೂಡ ಪಾವನರಾಗ್ಬೋದು. ಗಂಗಾ ನದಿಯನ್ನ ನೀವು ಒಂದ್ಸರಿ ಕಣ್ತುಂಬ ನೋಡ್ರಿ. ಸಾಕಷ್ಟು ರೀತಿಯಲ್ಲಿ ಬೋಟುಗಳಲ್ಲಿ ಜನಸಾಗರ ಬೋಟಿನಲ್ಲಿ ತೇಲಿ ತೇಲ್ತಾ ಇದ್ದಾರೆ. ಸರಿಸುಮಾರು ಕಾಶಿ ವಿಶ್ವನಾಥನ ದೇವಸ್ಥಾನವನ್ನ ಆ ತುಂಬಾ ಹಿಂದೆ ನೋಡಿದವರು ಅನುಭವ ಬೇರೆ ಇರುತ್ತೆ. ಆದ್ರೆ ಈಗಿನ ಕಾಶಿ ವಿಶ್ವನಾಥನ ದೇವಸ್ಥಾನ ಈ ಒಂದು ನದಿಯ ಆ ನದಿಯಲ್ಲಿ ಒಂದು ಕೂಡ ಯಾವುದೇ ರೀತಿಯಿಂದ ಸ್ವಚ್ಛತೆಯನ್ನ ಎಷ್ಟು ರೀತಿಯಲ್ಲಿ ಕಾಪಾಡಿಕೊಂಡು ಬಂದಿದ್ದಾರೆ ಅಂತ ಅನ್ನೋದಕ್ಕೆ ಉದಾಹರಣೆ ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ಕಾಣಿಸ್ಬೋದು. ಒಂದು ಏನೊಂದು ಕಾಣ್ತಾ ಇಲ್ಲ, ಅಷ್ಟೊಂದು ಕ್ಲೀನ್ ಆಗಿದೆ, ಶುಭ್ರವಾಗಿದೆ. ಯಾಕಂದ್ರೆ ಮೊದಲು ಈಗ ಇರ್ಲಿಲ್ಲ ಅಂತಂದು ಹೇಳ್ತಾ ಇದ್ರು. ಯಾಕಂದ್ರೆ ನದಿ ದಡದಲ್ಲಿ ಅಸ್ವಚ್ಛತೆ ಕಾಡ್ತಾ ಇತ್ತು ಅಂತಂದು ಹೇಳ್ತಾ ಇದ್ರು. ಆದ್ರೆ ಇವಾಗ ಆ ರೀತಿ ಯಾವುದೇ ರೀತಿಯಿಂದ ಇಲ್ಲ, ತುಂಬಾ ಶುಭ್ರವಾಗಿದೆ ಅಂತಾನೆ ಹೇಳ್ಬೋದು. ಇದು ರಾಜ್ ಘಾಟ್ ಅಂತೇಳಿ ನಿಮ್ಗೆ ಕಾಣಿಸ್ಬೋದು. ಇದು ರಾಜ್ ಘಾಟ್ ಅಲ್ಲಿ ಕಾಣಿಸ್ತಾ ಇದೆ. ಹಾ, ಇದು ರಾಜ್ ಘಾಟ್. ಇದು ಇದು ಗಂಗಾರತಿ ಮಾಡುವಂತ ಸ್ಥಳ ಕಾಣಿಸ್ಬೋದು ನಿಮ್ಮೆಲ್ಲರಿಗೂ ಕೂಡ. ಇದು ನಮಸ್ಕಾರ ಎಲ್ರು ಕೂಡ ಇಲ್ಲಿ ನಮಸ್ಕಾರ ಮಾಡ ಅಂತೇಳಿ ಮಣಿಕಂಠ ಘಾಟ್ ಅಂತೇಳಿ ಕಶ್ ಹೇಳ್ತಾ ಇದ್ದಾರೆ. ಮಣಿಕಾ ಘಾಟ್ ಅಂತೇಳಿ ಇದು ಒಂದು ಪುಣ್ಯಕ್ಷೇತ್ರ. ಇದು ಆ ಸಂಸ್ಕಾರದಲ್ಲಿ ಅತಿ ಉತ್ತಮವಾದ ಸಂಸ್ಕಾರ ಅಂತಾನೆ ಹೇಳ್ತಾ ಇದ್ದಾರೆ. ಆ ಇಲ್ಲಿ ಕೂಡ ನಿಮ್ಮೆಲ್ಲರಿಗೂ ಕೂಡ ಕಾಣಿಸುವಂತೆ ಅಲ್ಲೆಲ್ಲ ಕಟ್ಟಿಗೆಗಳ ಕೂಡ ಒಟ್ಟಿದ್ದಾರೆ. ಅದು ಒಂದು ಪುಣ್ಯಕ್ಷೇತ್ರ. ಯಾಕಂದ್ರೆ ಇಲ್ಲಿ ಬಂದಂತವರು ತೀರ್ಕೊಂಡ್ರೆ ಅವರು ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾರೆ ಎಂಬ ಪ್ರತೀತಿ. ಅನಂತರ ಆ ವಿಶ್ವನಾಥನ ಸನ್ನಿಧಾನ ತೀರ್ಕೊಂಡ್ರೆ ಅವರನ್ನ ಇಲ್ಲೇ ಅಗ್ನಿ ಸ್ಪರ್ಶ ಮಾಡ್ತಾರೆ ಅಂತಂದು ನಾವು ಕೇಳಿದೀವಿ.
हाँ, सभी लोग देखिए सामने सत्यवादी राजा हरिश्चंद्र घाट है। सभी लोग हाथ जोड़ के नमस्कार कर लीजिए।
ಹರಿಶ್ಚಂದ್ರ
अब यहाँ चलेंगे, पहले स्नान कराएंगे, फिर मंदिर छोड़ेंगे, मंदिर घाट ले चलेंगे। कौन कौन है, कौन कौन है?
ಕೇಳಿದ್ರಲ್ಲ, ಇದು ಹರಿಶ್ಚಂದ್ರ ಘಾಟ್ ಅಂತೇಳಿ. ಯಾಕಂದ್ರೆ ಇಲ್ಲಿ ಯಾರ್ದೋ ಒಬ್ಬರದು ಈ ಘಾಟ್ನಲ್ಲಿ ಅಂತಿಮ ಸಂಸ್ಕಾರವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಪುಣ್ಯವಂತರು.
ले चलेगा, वहां भी ले चलेगा, पहले स्नान कर लो तब ले चलेगा।
ಆ ಪುಣ್ಯವಂತರ ಸಂಸ್ಕಾರವನ್ನ ನೋಡ್ಬೋದು, ಇಲ್ಲಿ ಕಾಣ್ಬೋದು.
आप हो ये और वो लड़का ये दो सौ लोग
ಯಾಕಂದ್ರ ಬರ್ತಕ್ಕಂಥವ್ರು ಎಲ್ಲರೂ ಕೂಡ ಅದೇ ಒಂದು ಕೊನೆಯ ಆಸೆ ಆಗಿರುತ್ತೆ.
हरिचंद घाट से मणिकर्णिका घाट,
ಅವ್ರದ್ದು ಕೊನೆಯ ಆಸೆ ಅದೇ ಆಗಿರುತ್ತೆ.
उसका उधर का बोट अस्सी का, उसका तीन सौ रुपये पैंतालीस, तीन सौ पैंतालीस में सीट है। हाँ, अस्सी मणिकर्णिका।
ನಾವು ವಿಜಯ ಘಾಟು
लेकिन घूम गया देखो, चार छह वाले तो सब घूम रहे देखो, वो घूम रहा है ना।
ಮತ್ತೆ ಬೇರೆ ಬೇರೆ ಘಾಟಗಳನ್ನ ನಾನು ಆಲ್ರೆಡಿ ನೋಡಿದೀವಿ. ನೋಡ್ಬೋದು ಇಲ್ಲಿ ಇನ್ನ ಒಂದು ಇಲ್ಲಿ ಕೂಡ ಒಂದು
बगल से बोट निकला है ना।
V I P V I P V I P
ದೊಡ್ಡ ಬೋಟ್ ಬರ್ತಾ ಇದೆ.
Kolkata Harishchandra Ghat.
ಹಾ, ನಿಮ್ಮೆಲ್ಲರಿಗೂ ಕೂಡ ಈಗ ಹರಿಶ್ಚಂದ್ರ ಘಾಟು. ಆ ವ್ಯಕ್ತಿ ಯಾರೇ ಇರ್ಬೋದು, ಆದ್ರೆ ಅವ್ರಿಗೆ ನಾವು ಇಲ್ಲಿಂದನೇ ನಮಸ್ಕರಿಸೋಣ.
ಪುಣ್ಯ.
ಯಾಕಂದ್ರೆ ಅದು ಅಂತಿಮ ಸಂಸ್ಕಾರ. ಆ ಅವರ ಆತ್ಮ ಕಾಶಿ ವಿಶ್ವನಾಥನ ಆತ್ಮನ ಸೇರತಕ್ಕಂಥದ್ದು, ಸನ್ನಿಧಿಯನ್ನು ಸೇರ್ತಕ್ಕಂಥದ್ದು. ಕಾಶಿ ವಿಶ್ವನಾಥ್ ಮಹಾರಾಜ್ ಕಿ, ಕಾಶಿ ವಿಶ್ವನಾಥ್ ಮಹಾರಾಜ್ ಕಿ. ಸ್ಥಳ ನಿಮ್ಮೆಲ್ಲರಿಗೂ ಕೂಡ ಕಾಣಿಸ್ಬೋದು. ಇದು ಸಾಯಂಕಾಲ ಏಳು ಗಂಟೆಗೆ ಇರುವಂತದ್ದು.
ಇಲ್ಲಿ ಈ ಕಡೆಗೆ ದಡದಲ್ಲಿ ಉಸುಕಿನಿಂದ ನಿರ್ಮಿತ ಇರ್ತಕ್ಕಂಥ ನದಿಯ ದಡವನ್ನು ನೀವು ಕಾಣಿಸ್ಬಹುದು. ಸ್ವಚ್ಛಂದವಾಗಿ ತುಂಬಾ ಸುಂದರವಾಗಿ ಕಾಣ್ತಾ ಇರ್ತಕ್ಕಂಥ ಪ್ರದೇಶ ಈ ಒಂದು ಕಾಶಿ ವಿಶ್ವನಾಥನ ಸನ್ನಿಧಾನ ಅಂತಾನೆ ಹೇಳ್ಬೋದು. ಹಲೋ, ಹಾ, ಎಲ್ಲಿದ್ರಿ? ಎಷ್ಟೊಂದು ಇದೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ಕಾಣಿಸ್ಬೋದು. ಅಷ್ಟೊಂದು ಶುಭ್ರವಾಗಿದೆ. ಹೌದಾ?
ಘಾಟ್ ಘಾಟ್ ಬೇರೆ ಬೇರೆ ಅದಾವ್ರಿ.
ಹಾ, ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಗಂಗಾ ಮಾತೆಯನ್ನ ಎಲ್ಲರೂ ಕೂಡ ಕೈ ಮುಗಿದು ಇಲ್ಲಿರ್ತಕ್ಕಂಥವ್ರು ಪಾವನ ಆಗ್ತಾ ಇದ್ದೀವಿ. ನೀವು ಕೂಡ ಆ ಯಾರು ನೋಡಿಲ್ವೋ ಆದಷ್ಟು ಬೇಗ ಈ ಒಂದು ಸ್ಥಳಕ್ಕೆ ತಾವು ಕೂಡ ಬನ್ರಿ. ಆನಂತರ ಇಲ್ಲಿ ಬಂದ ನಂತರ ನದಿಯ ದಡದಲ್ಲಿ ಆ ಕಡೆಗೆ ಆ ಉಸುಬಿದೆ. ಆ ಉಸುಬಿನಲ್ಲಿ ಕೂಡ ಒಂಟೆ ಸವಾರಿ ಮಾಡುವವರಿಗೂ ಕೂಡ ಅವಕಾಶ ಇದೆ. ಒಂಟೆ ಸವಾರಿ ಮಾಡೋದಕ್ಕೂ ಕೂಡ ಯಾರು ಮಾಡಿಲ್ವೋ ಅವರು ಕೂಡ ಮಾಡೋದಕ್ಕೆ ಅವಕಾಶ ಇದೆ, ಮಾಡ್ಬೋದು. ಆ ಅಂತ ಪುಣ್ಯಕ್ಷೇತ್ರಕ್ಕೆ ನಾವು ಕೂಡ ಪಾಲ್ಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದ.